ಕಳೆದ ಕೆಲವು ವರ್ಷಗಳಿಂದ ಪ್ರಧಾನಮಂತ್ರಿಯವರು ವಿಶೇಷವಾಗಿ ಸ್ವಾತಂತ್ರ್ಯೋತ್ಸವವನ್ನ, ಅದು ಜನಸಾಮಾನ್ಯರ ಸ್ವಾತಂತ್ರ್ಯೋತ್ಸವ ಆಗಬೇಕು, ಭಾರತದ ಸ್ವಾತಂತ್ರ್ಯದ ಈ ಹಬ್ಬವನ್ನ ನಮ್ಮ ಹಬ್ಬವಾಗಿ ನಾವು ಆಚರಣೆ ಮಾಡಬೇಕು ಅನ್ನೋಂಥ ದೃಷ್ಟಿಯಿಂದ ಒಂದು ವಿಶೇಷವಾದ ಅಭಿಯಾನವನ್ನ ನಡೆಸ್ತಾ ಇದ್ದಾರೆ. ಅಭಿಯಾನ ಹರ್ ಘರ್ ತಿರಂಗ ಅಭಿಯಾನ ಅನ್ನುವಂಥದ್ದು. ಈ ಹರ್ ಘರ್ ತಿರಂಗ ಅಭಿಯಾನದಲ್ಲಿ ಇವತ್ತಿನಿಂದ 15ನೇ ತಾರೀಕಿನವರೆಗೆ ನಮ್ಮೆಲ್ಲರ ಮನೆಗಳಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿ, ಆ ರಾಷ್ಟ್ರಧ್ವಜ ನಮ್ಮ ಅಖಂಡತೆಯ ಸಂಕೇತ, ನಮ್ಮ ವೈವಿಧ್ಯತೆಯ ಸಂಕೇತ, ನಮ್ಮ ಈ ಮಣ್ಣಿನ ಸಂಸ್ಕೃತಿಯ ಸಂಕೇತ. ವಿಶೇಷವಾಗಿ ನಾನೊಬ್ಬ ಸೈನಿಕನಾಗಿ ಹೇಳಬೇಕಾದ್ರೆ, ಸೈನ್ಯದಲ್ಲಿ ಜನರು, ಸೈನಿಕರು ಯಾವುದಕ್ಕೆ ಹೋರಾಟ ಮಾಡಿ ತಮ್ಮ ಪ್ರಾಣವನ್ನೇ ಬಲಿದಾನ ಕೊಡಲಿಕ್ಕೆ ತಯಾರಾಗಿದ್ರೆ ಅದು ಈ ರಾಷ್ಟ್ರಧ್ವಜಕ್ಕೋಸ್ಕರ. ಆ ರಾಷ್ಟ್ರಧ್ವಜದ ಹುತಾತ್ಮರಾದ ನಂತರ ರಾಷ್ಟ್ರಧ್ವಜವನ್ನ ತಮ್ಮ ಮೇಲೆ ಹಾಕಿಕೊಂಡು ಬರುವಂತ ಒಂದು ಭಾವನಾತ್ಮಕವಾದಂತ ಒಂದು ವಿಶೇಷವಾದ ಸನ್ನಿವೇಶ ಸೈನ್ಯದಲ್ಲಿ ಇರ್ತದೆ. ಆ ರೀತಿಯಾದಂತಹ ಒಂದು ರಾಷ್ಟ್ರಧ್ವಜವನ್ನ, ಆ ರಾಷ್ಟ್ರಧ್ವಜದ ಮೇಲೆಯ ಭಾವನೆಯನ್ನ, ಆ ರಾಷ್ಟ್ರಧ್ವಜದ ಮುಖಾಂತರ ಈ ರಾಷ್ಟ್ರದ ಮೇಲಿನ ಪ್ರೇಮವನ್ನ ಪ್ರಧಾನಮಂತ್ರಿಗಳು ಈ ಅಭಿಯಾನದ ಮುಖಾಂತರ ಮಾಡ್ತಾ ಇದ್ದಾರೆ. ಈ ಅಭಿಯಾನವನ್ನು ಒಬ್ಬ ಸಂಸತ್ ಸದಸ್ಯನಾಗಿ ಪ್ರಧಾನಮಂತ್ರಿಯವರ ತಂಡದಲ್ಲಿ ಇದ್ಕೊಂಡು ಅವರ ಅಭಿಯಾನಕ್ಕೆ ಹೋಗೊಟ್ಟು ನಾನೊಬ್ಬ ಸಂಸತ್ ಸದಸ್ಯನಾಗಿ ಈ ಅಭಿಯಾನವನ್ನ ಅತ್ಯಂತ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲೂ ಮಾಡಬೇಕು ಅನ್ನುವಂಥ ಕಲ್ಪನೆಯನ್ನು ಇಟ್ಕೊಂಡು ಒಂದೆರಡು ಮೂರು ಕಾರ್ಯಕ್ರಮಗಳನ್ನು ಈ ಜಿಲ್ಲೆಯಲ್ಲಿ ಆಯೋಜನೆ ಮಾಡುವ ಯೋಚನೆಯಲ್ಲಿದ್ದೇನೆ. ಅದರಲ್ಲಿ ಮೊದಲನೇದಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಲಾಭಾರ್ಥಿಗಳು ಯಾರಿದ್ದಾರೆ, ಪ್ರಧಾನಮಂತ್ರಿಯವರು ಎಲ್ಲರಿಗೂ ಸೂರು ಕೊಡಬೇಕನ್ನುವಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡು ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನ ಲಾಂಚ್ ಮಾಡಿದ್ದಾರೆ. ನಾನು ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೆ, MLAಗಳಿಗೆ, MLCಗಳಿಗೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳಿಗೆ, ತಾಲೂಕ್ ಪಂಚಾಯತ್ ಸದಸ್ಯರುಗಳಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಿಗೆ, ಮೇಯರ್ಗೆ, ಉಪಮೇಯರ್ಗೆ, ಕಾರ್ಪೊರೇಟರ್ಗಳಿಗೆ, ಎಲ್ಲ ಹಂತದ ಜನಪ್ರತಿನಿಧಿಗಳಿಗೆ ಒಂದು ಕರೆಯನ್ನ ಕೊಟ್ಟಿದ್ದೇನೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಬೆನಿಫಿಷರಿಗಳ ಮನೆಗಳಿಗೆ ತಾವು ಹೋಗಿ ಅವರನ್ನ ಭೇಟಿ ಮಾಡಿ, ಅವರ ಜೊತೆಗೆ ಸೇರಿಕೊಂಡು ಅವರ ಮನೆಯಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿ, ಅವರಿಗೆ ಸಿಹಿಯನ್ನ ಹಂಚಿ, ಪ್ರಧಾನಮಂತ್ರಿಯವರ ಭಾವಚಿತ್ರವನ್ನು ಅವರಿಗೆ ಕೊಟ್ಟು, ಪ್ರಧಾನಮಂತ್ರಿಯವರ ಒಂದು ಪುಸ್ತಕವನ್ನು ಅವರಿಗೆ ಕೊಟ್ಟು, ಪ್ರಧಾನಮಂತ್ರಿ ಅವರ ಈ ವಿಶೇಷವಾದ ಯೋಜನೆಯ ಬಗ್ಗೆ ಅವರಿಗೆ ತಿಳಿಸಿ, ಅವರ ಜೊತೆ ಈ ಹಬ್ಬವನ್ನು ಆಚರಿಸಬೇಕು, ಸ್ವಾತಂತ್ರ್ಯೋತ್ಸವವನ್ನು ಅವರ ಜೊತೆ ಆಚರಿಸಬೇಕು ಅನ್ನುವಂತ ಒಂದು ಕರೆಯನ್ನು ಕೊಟ್ಟಿದ್ದೇನೆ. ಆ ಅಭಿಯಾನದ ಭಾಗವಾಗಿ ಇವತ್ತು ಬೆಳಿಗ್ಗೆ ಜಪ್ಪಿನ ಮೊಗರಿನ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಒಬ್ಬ ಲಾಭಾರ್ಥಿಯ ಮನೆಗೆ ನಾನು ಮತ್ತು ಮಂಗಳೂರು ದಕ್ಷಿಣದ ಶಾಸಕರಾದಂಥ ವೇದವ್ಯಾಸ್ ಕಾಮತ್ ಅವರು ಮತ್ತು ಆ ಭಾಗದ ಕಾರ್ಪೊರೇಟರ್ ಆಗಿರುವ ವೀಣಾ ಮಂಗಳ ಅವರು ಹೋಗಿ ರಾಷ್ಟ್ರಧ್ವಜವನ್ನು ಹಾರಿಸಿ ಆ ಸಿಹಿಯನ್ನು ಹಂಚಿ ಅವ್ರ ಜೊತೆ ಸ್ವಾತಂತ್ರ್ಯೋತ್ಸವದ ಈ ಸಂಭ್ರಮವನ್ನು, ಹರ್ ಘರ್ ತಿರಂಗ ಅಭಿಯಾನವನ್ನು ಒಂದು ರೀತಿಯಲ್ಲಿ ಚಾಲನೆಯನ್ನು ಕೊಟ್ಟಿದ್ದೇವೆ. ಲ್ಯಾಂಡ್ಸ್ಕೇಪ್ನಲ್ಲಿ, ಭಾರತದ ಸೋಷಿಯಲ್ ಲ್ಯಾಂಡ್ಸ್ಕೇಪ್ನಲ್ಲಿ ಮತ್ತು ಭಾರತದ ಒಟ್ಟು ವ್ಯವಸ್ಥೆಯಲ್ಲಿ ಅವರು ತಂದಿರುವಂತಹ ಈ ರೀತಿಯ ಕಲ್ಚರಲ್ ಚೇಂಜ್ ಏನಿದೆ, ಇದು ಭಾರತದ ಬೆಳವಣಿಗೆಗೆ, ಒಂದು ವಿಕಸಿತದ ಭಾರತದ ಕಡೆಗೆ ಹೋಗುವತ್ತ ಒಂದು ಮೇಜರ್ ಫೌಂಡೇಶನ್ ಅನ್ನು ಯಾವ್ದಾದ್ರು ಹಾಕಿದ್ರೆ ಈ ರೀತಿಯ ಒಂದು ಕಲ್ಚರಲ್ ಚೇಂಜ್. ಒಂದು ಕಾಲದಲ್ಲಿ ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಪುರಸ್ಕಾರಗಳು ಅದು ಜನಸಾಮಾನ್ಯರ ಪುರಸ್ಕಾರ ಅಥವಾ ಜನರು ಅದನ್ನು ಓನ್ ಮಾಡ್ಕೊಳ್ತದ್ದು ದೂರ ಇತ್ತು. ಈಗ ಪದ್ಮಶ್ರೀಗೆ ಯಾವ ತರದ ವ್ಯಕ್ತಿಗಳು ಬದಲಾವಣೆಗಳನ್ನು ತಂದಿದ್ದಾರೆ. ಅದರಲ್ಲಿ ಒಂದು ಬದಲಾವಣೆ, ಒಂದು ಕಾಲದಲ್ಲಿ ಈ ರಾಷ್ಟ್ರೀಯ ಹಬ್ಬಗಳು, ರಾಷ್ಟ್ರೀಯ ಪುರಸ್ಕಾರಗಳು, ರಾಷ್ಟ್ರೀಯ ಮಹಾಪುರುಷರುಗಳು ಇದೆಲ್ಲವೂ ಒಂದು ರೀತಿಯಲ್ಲಿ ಸರ್ಕಾರಿ ವ್ಯವಸ್ಥೆಯ ಸೀಮಿತವಾಗಿದ್ದ ವಿಷಯಗಳನ್ನು ಇವತ್ತು ಜನಸಾಮಾನ್ಯರ ಮಧ್ಯೆ, ಸಮಾಜದ ಮಧ್ಯೆ ಇದೆಲ್ಲವೂ ನಮ್ಮ ಹಬ್ಬ, ನಮ್ಮ ಮಹಾಪುರುಷರು, ನಮ್ಮ ಪುರಸ್ಕಾರ ಅನ್ನುವಂಥ ರೀತಿಯ ಒಂದು ಸಿಸ್ಟಮಿಕ್ ಚೇಂಜ್, ಒಂದು ಕಲ್ಚರಲ್ ಚೇಂಜ್ ಅನ್ನ ಪ್ರಧಾನಮಂತ್ರಿಯವರು ತಂದಿದ್ದಾರೆ. ಆ ರೀತಿಯ ಒಂದು ದೊಡ್ಡ ಬದಲಾವಣೆಯಲ್ಲಿ ಸ್ವಾತಂತ್ರ್ಯೋತ್ಸವವನ್ನ ಆಚರಿಸುವ ರೀತಿಯಲ್ಲೂ ಬದಲಾವಣೆ ಆಗಿದೆ. ಇಲ್ಲಿರುವ ತಾವೆಲ್ಲರೂ ಮತ್ತು ನಾವು ಕೂಡ 2014ರ ಹಿಂದಿನ ವಿಷಯಗಳನ್ನು ನೋಡ್ತಾ ಇದ್ದೇವೆ. 2014ರ ನಂತರ ಹೇಗೆ ವ್ಯವಸ್ಥೆಗಳು ಬದಲಾಗಿದೆ ಅನ್ನುವಂಥದ್ದನ್ನು ನೋಡ್ತಾ ಇದ್ದೇವೆ. ನನ್ನಂತ ಒಬ್ಬ ಯುವಕನಿಗೆ, ವಿಶೇಷವಾಗಿ ಒಬ್ಬ ಯುವ ಸಂಸದನಿಗೆ, ನಾನು ಚುನಾವಣೆಯ ಸಂದರ್ಭದಲ್ಲಿ ಕೂಡ ಹೇಳ್ತಾ ಇದ್ದದ್ದು ಉಂಟು, ಚುನಾವಣೆಯ ಪ್ರಚಾರದಲ್ಲೂ ಹೇಳ್ತಾ ಇದ್ದದ್ದು ಉಂಟು. ನನಗೆ ನರೇಂದ್ರ ಮೋದಿ ಅವರಲ್ಲಿ ತುಂಬಾ ಇಷ್ಟವಾದ ಲ್ಯಾಂಡ್ಸ್ಕೇಪ್ನಲ್ಲಿ, ಭಾರತದ ಸೋಷಿಯಲ್ ಲ್ಯಾಂಡ್ಸ್ಕೇಪ್ನಲ್ಲಿ ಮತ್ತು ಭಾರತದ ಒಟ್ಟು ವ್ಯವಸ್ಥೆಯಲ್ಲಿ ಅವರು ತಂದಿರುವಂತಹ ಈ ರೀತಿಯ ಕಲ್ಚರಲ್ ಚೇಂಜ್ ಏನಿದೆ, ಇದು ಭಾರತದ ಬೆಳವಣಿಗೆಗೆ ಮತ್ತು ಜನಪ್ರತಿನಿಧಿಗಳು ಇವತ್ತು, ನಾಳೆ, ನಾಡಿದ್ದು ಈ 3 ದಿವಸ ಇದನ್ನ ಬೇರೆ ಬೇರೆ ಕಡೆಗಳಲ್ಲಿ ಆಚರಣೆಯನ್ನು ಮಾಡಲಿಕ್ಕಿದ್ದಾರೆ. ಅದರ ಜೊತೆ ಜೊತೆಗೆ ಒಂದು ದೊಡ್ಡ ತಿರಂಗ ಯಾತ್ರೆ ಮಂಗಳೂರು ಮಹಾನಗರದಲ್ಲಿ ಮಾಡಬೇಕು ಅನ್ನುವಂಥ ಯೋಚನೆ ಆಗಿದೆ. ಮಂಗಳೂರು ಮಹಾನಗರದ ಕರಾವಳಿ ಉತ್ಸವ ಮೈದಾನದಿಂದ ಪ್ರಾರಂಭಗೊಂಡು ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂ ಏನಿದೆ, ಕಾರ್ಪೊರೇಷನ್ ಮುಂಭಾಗದ ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂಗೆ ಪುಷ್ಪಾರ್ಚನೆಯನ್ನು ಮಾಡಿ ಅಲ್ಲಿಂದ ಮಂಜೇಶ್ವರ ಗೋವಿಂದ ಪೈ ವೃತ್ತದವರೆಗೆ ರಾಷ್ಟ್ರಧ್ವಜವನ್ನು ಹಿಡಿದುಕೊಂಡು ಮಂಗಳೂರಿನ ಮಹಾಜನತೆ ಎಲ್ಲರೂ ವಿದ್ಯಾರ್ಥಿಗಳು, ಮಹಿಳೆಯರು, ಜನಪ್ರತಿನಿಧಿಗಳು, ವಿವಿಧ ಪ್ರೊಫೆಷನಲ್ಸ್ಗಳು, ವಿಶೇಷವಾಗಿ ತಾವು ಮಾಧ್ಯಮದವರು, ಎಲ್ಲರೂ ಒಟ್ಟಾಗಿ ರಾಷ್ಟ್ರಧ್ವಜವನ್ನು ಹಿಡಿದುಕೊಂಡು ನಾವೆಲ್ಲ ಒಂದೇ, ಈ ರಾಷ್ಟ್ರದ ಹಬ್ಬವನ್ನು ಒಟ್ಟಾಗಿ ನಮ್ಮ ಏಕತೆಯನ್ನು ಸಾರಲಿಕ್ಕೆ, ನಮ್ಮ ಅಖಂಡತೆಯನ್ನು ಸಾರಲಿಕ್ಕೆ ಮತ್ತು ಈ ರಾಷ್ಟ್ರದ ಬಗೆಗಿನ ನಮ್ಮ ಅಭಿಮಾನವನ್ನು ತೋರಿಸಲಿಕ್ಕೆ, ರಾಷ್ಟ್ರಧ್ವಜದ ಮೇಲೆ ನಮ್ಮ ಪ್ರೀತಿಯನ್ನ ತೋರಿಸಲಿಕ್ಕೋಸ್ಕರ ನಾವು ಒಟ್ಟಾಗಿ ಪಾದಯಾತ್ರೆಯ ಮುಖಾಂತರ ಒಂದು ತಿರಂಗ ಯಾತ್ರೆಯನ್ನ ಮಾಡಬೇಕಂತ ಇದ್ದೇವೆ. ಅದಕ್ಕೋಸ್ಕರ ತಮ್ಮ ಮುಖಾಂತರ ನಾನು ಮಂಗಳೂರು ಮಹಾನಗರದ ಮಾನ್ಯ ಮೇಯರ್ ಅವರ ಸಮ್ಮುಖದಲ್ಲಿ ಮಂಗಳೂರು ಮಹಾನಗರದ ಎಲ್ಲ ಜನತೆಗೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಯುವ ಮನಸ್ಸುಗಳನ್ನ ಈ ಯಾತ್ರೆಗೆ ಆಹ್ವಾನಿಸ್ತಾ ಇದ್ದೇನೆ. ಕಳೆದ ಕೆಲವು ವರ್ಷಗಳಿಂದ ಪ್ರಧಾನಮಂತ್ರಿಯವರು ವಿಶೇಷವಾಗಿ ಸ್ವಾತಂತ್ರ್ಯೋತ್ಸವವನ್ನ, ಅದು ಜನಸಾಮಾನ್ಯರ ಸ್ವಾತಂತ್ರ್ಯೋತ್ಸವ ಆಗಬೇಕು, ಭಾರತದ ಸ್ವಾತಂತ್ರ್ಯದ ಈ ಹಬ್ಬವನ್ನ ನಮ್ಮ ಹಬ್ಬವಾಗಿ ನಾವು ಆಚರಣೆ ಮಾಡಬೇಕು ಅನ್ನೋಂಥ ದೃಷ್ಟಿಯಿಂದ ಒಂದು ವಿಶೇಷವಾದ ಅಭಿಯಾನವನ್ನ ನಡೆಸ್ತಾ ಇದ್ದಾರೆ. ಅಭಿಯಾನ ಹರ್ ಘರ್ ತಿರಂಗ ಅಭಿಯಾನ ಅನ್ನುವಂಥದ್ದು. ಈ ಹರ್ ಘರ್ ತಿರಂಗ ಅಭಿಯಾನದಲ್ಲಿ ಇವತ್ತಿನಿಂದ 15ನೇ ತಾರೀಕಿನವರೆಗೆ ನಮ್ಮೆಲ್ಲರ ಮನೆಗಳಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿ, ಆ ರಾಷ್ಟ್ರಧ್ವಜ ನಮ್ಮ ಅಖಂಡತೆಯ ಸಂಕೇತ, ನಮ್ಮ ವೈವಿಧ್ಯತೆಯ ಸಂಕೇತ, ನಮ್ಮ ಈ ಮಣ್ಣಿನ ಸಂಸ್ಕೃತಿಯ ಸಂಕೇತ. ವಿಶೇಷವಾಗಿ ನಾನೊಬ್ಬ ಸೈನಿಕನಾಗಿ ಹೇಳಬೇಕಾದ್ರೆ, ಸೈನ್ಯದಲ್ಲಿ ಜನರು, ಸೈನಿಕರು ಯಾವುದಕ್ಕೆ ಹೋರಾಟ ಮಾಡಿ ತಮ್ಮ ಪ್ರಾಣವನ್ನೇ ಬಲಿದಾನ ಕೊಡಲಿಕ್ಕೆ ತಯಾರಾಗಿದ್ರೆ ಅದು ಈ ರಾಷ್ಟ್ರಧ್ವಜಕ್ಕೋಸ್ಕರ. ಆ ರಾಷ್ಟ್ರಧ್ವಜದ ಹುತಾತ್ಮರಾದ ನಂತರ ರಾಷ್ಟ್ರಧ್ವಜವನ್ನ ತಮ್ಮ ಮೇಲೆ ಹಾಕಿಕೊಂಡು ಬರುವಂತ ಒಂದು ಭಾವನಾತ್ಮಕವಾದಂತ ಒಂದು ವಿಶೇಷವಾದ ಸನ್ನಿವೇಶ ಸೈನ್ಯದಲ್ಲಿ ಇರ್ತದೆ. ಆ ರೀತಿಯಾದಂತಹ ಒಂದು ರಾಷ್ಟ್ರಧ್ವಜವನ್ನ, ಆ ರಾಷ್ಟ್ರಧ್ವಜದ ಮೇಲೆಯ ಭಾವನೆಯನ್ನ, ಆ ರಾಷ್ಟ್ರಧ್ವಜದ ಮುಖಾಂತರ ಈ ರಾಷ್ಟ್ರದ ಮೇಲಿನ ಪ್ರೇಮವನ್ನ ಪ್ರಧಾನಮಂತ್ರಿಗಳು ಈ ಅಭಿಯಾನದ ಮುಖಾಂತರ ಮಾಡ್ತಾ ಇದ್ದಾರೆ. ಈ ಅಭಿಯಾನವನ್ನು ಒಬ್ಬ ಸಂಸತ್ ಸದಸ್ಯನಾಗಿ ಪ್ರಧಾನಮಂತ್ರಿಯವರ ತಂಡದಲ್ಲಿ ಇದ್ಕೊಂಡು ಅವರ ಅಭಿಯಾನಕ್ಕೆ ಹೋಗೊಟ್ಟು ನಾನೊಬ್ಬ ಸಂಸತ್ ಸದಸ್ಯನಾಗಿ ಈ ಅಭಿಯಾನವನ್ನ ಅತ್ಯಂತ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲೂ ಮಾಡಬೇಕು ಅನ್ನುವಂಥ ಕಲ್ಪನೆಯನ್ನು ಇಟ್ಕೊಂಡು ಒಂದೆರಡು ಮೂರು ಕಾರ್ಯಕ್ರಮಗಳನ್ನು ಈ ಜಿಲ್ಲೆಯಲ್ಲಿ ಆಯೋಜನೆ ಮಾಡುವ ಯೋಚನೆಯಲ್ಲಿದ್ದೇನೆ. ಅದರಲ್ಲಿ ಮೊದಲನೇದಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಲಾಭಾರ್ಥಿಗಳು ಯಾರಿದ್ದಾರೆ, ಪ್ರಧಾನಮಂತ್ರಿಯವರು ಎಲ್ಲರಿಗೂ ಸೂರು ಕೊಡಬೇಕನ್ನುವಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡು ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನ ಲಾಂಚ್ ಮಾಡಿದ್ದಾರೆ. ನಾನು ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೆ, MLAಗಳಿಗೆ, MLCಗಳಿಗೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳಿಗೆ, ತಾಲೂಕ್ ಪಂಚಾಯತ್ ಸದಸ್ಯರುಗಳಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಿಗೆ, ಮೇಯರ್ಗೆ, ಉಪಮೇಯರ್ಗೆ, ಕಾರ್ಪೊರೇಟರ್ಗಳಿಗೆ, ಎಲ್ಲ ಹಂತದ ಜನಪ್ರತಿನಿಧಿಗಳಿಗೆ ಒಂದು ಕರೆಯನ್ನ ಕೊಟ್ಟಿದ್ದೇನೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಬೆನಿಫಿಷರಿಗಳ ಮನೆಗಳಿಗೆ ತಾವು ಹೋಗಿ ಅವರನ್ನ ಭೇಟಿ ಮಾಡಿ, ಅವರ ಜೊತೆಗೆ ಸೇರಿಕೊಂಡು ಅವರ ಮನೆಯಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿ, ಅವರಿಗೆ ಸಿಹಿಯನ್ನು ಹಂಚಿ, ಪ್ರಧಾನಮಂತ್ರಿಯವರ ಭಾವಚಿತ್ರವನ್ನು ಅವರಿಗೆ ಕೊಟ್ಟು, ಪ್ರಧಾನಮಂತ್ರಿಯವರ ಒಂದು ಪುಸ್ತಕವನ್ನು ಅವರಿಗೆ ಕೊಟ್ಟು, ಪ್ರಧಾನಮಂತ್ರಿ ಅವರ ಈ ವಿಶೇಷವಾದ ಯೋಜನೆಯ ಬಗ್ಗೆ ಅವರಿಗೆ ತಿಳಿಸಿ, ಅವರ ಜೊತೆ ಈ ಹಬ್ಬವನ್ನು ಆಚರಿಸಬೇಕು, ಸ್ವಾತಂತ್ರ್ಯೋತ್ಸವವನ್ನು ಅವರ ಜೊತೆ ಆಚರಿಸಬೇಕು ಅನ್ನುವಂಥ ಒಂದು ಕರೆಯನ್ನು ಕೊಟ್ಟಿದ್ದೇನೆ. ಆ ಅಭಿಯಾನದ ಭಾಗವಾಗಿ ಇವತ್ತು ಬೆಳಿಗ್ಗೆ ಜಪ್ಪಿನ ಮೊಗರಿನ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಒಬ್ಬ ಲಾಭಾರ್ಥಿಯ ಮನೆಗೆ ನಾನು ಮತ್ತು mangalore ದಕ್ಷಿಣದ ಶಾಸಕರಾದಂಥ ವೇದವ್ಯಾಸ್ ಕಾಮತ್ ಅವರು ಮತ್ತು ಆ ಭಾಗದ ಕಾರ್ಪೊರೇಟರ್ ಆಗಿರುವ ವೀಣಾ ಮಂಗಳ ಅವರು ಹೋಗಿ ರಾಷ್ಟ್ರಧ್ವಜವನ್ನು ಹಾರಿಸಿ, ಆ ಸಿಹಿಯನ್ನು ಹಂಚಿ ಅವರ ಜೊತೆ ಸ್ವಾತಂತ್ರ್ಯೋತ್ಸವದ ಈ ಸಂಭ್ರಮವನ್ನು, ಹರ್ ಘರ್ ತಿರಂಗ ಅಭಿಯಾನವನ್ನು ಒಂದು ರೀತಿಯಲ್ಲಿ ಚಾಲನೆಯನ್ನು ಕೊಟ್ಟಿದ್ದೇವೆ.